Hello My Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಯಕ್ಷಗಾನದಲ್ಲಿ ಮೇಳದಲ್ಲಿ ಬಂದಿದ್ದೀನಿ. ನೋಡಿ, ಈಗ ಅದು ಯಾವ ಮೇಳ, ಅದು ಯಾರು ಆಡಿದ್ದು, ಯಾವ ಊರಲ್ಲಿ, ಅದ್ರ ಬಗ್ಗೆ ವಿವರವನ್ನು ನಾನೀಗ ಈ ಮೇಳದ ಮ್ಯಾನೇಜರ್ ಅವ್ರ ಹತ್ರ ಕೇಳ್ತೀನಿ. ಅವ್ರು ನಿಮಗೆ ಹೇಳ್ತಾರೆ, ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲೆಲ್ಲ ಇವರೆಲ್ಲ ವೇಷ ಕಟ್ಟಿ ಆಯಿತು. ಈಗ ಯಕ್ಷಗಾನ ಮುಗೀತು. ಯಕ್ಷಗಾನವನ್ನು ಈಗೆಲ್ಲ ಬಣ್ಣವನ್ನು ತೆಗಿತಾ ಇದ್ದಾರೆ ನೋಡಿ. ನಮಸ್ಕಾರ.
ನಮಸ್ತೆ ಅಮ್ಮ.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ರವಿಕುಮಾರ್ ಸೂರಾಲ್ ಅಂತ. ಯಕ್ಷಗಾನದ ಭಾಗವತ.
ನೀವು ಭಾಗವತರ?
ಭಾಗವತ.
ಹಾಂ, ಯಾವ ಮೇಳ?
ನಮ್ಮದು, ನಾನು ಮೊದಲು ಯಕ್ಷಗಾನಕ್ಕೆ ಪ್ರಪ್ರಥಮ ಪಾದಾರ್ಪಣೆ ಮಾಡಿದ್ದು ವೇಷಧಾರಿಯಾಗಿ.
ಹಾಂ ಹಾಂ
ಅಮೃತೇಶ್ವರಿ ಮೇಳದಲ್ಲಿ ವೇಷಧಾರಿಯಾಗಿ, ಕೋಟ ವೈಕುಂಠ ನಾಯಕರು ಮತ್ತು ಎಂ ಎ ನಾಯಕರ ಯಜಮಾನಿಕೆಯಲ್ಲಿ ವೇಷಧಾರಿಯಾಗಿ ಕೋಡಂಗಿ, ಯಾವಾಗ ಕೋಡಂಗಿ ಬಾಲಗೋಪಾಲ ಎಲ್ಲ ಇತ್ತು, ಕೋಡಂಗಿಯಾಗಿ ರಾತ್ರಿ ಹಾರ್ಮೋನಿಯಂ ಎಳೆದು ನಂತರ ಎರಡನೇ ವರ್ಷಕ್ಕೆ ಬಾಲಗೋಪಾಲ ಆಗಿ ಮೇಳಕ್ಕೆ ಪಾದಾರ್ಪಣೆ ಮಾಡಿದೆ. ನಮ್ಮೂರಿಗೆ ಯಕ್ಷಗಾನ ಬಂದಾಗ ಅರ್ಧ ತಿರುಗಾಟದಲ್ಲಿ ನಾನು ಮತ್ತೆ ಮೇಳಕ್ಕೆ ಹೊರಟೆ.
ಹೌದಾ? ಎಷ್ಟು ವರ್ಷ ಇದ್ರಿ ಆ ಮೇಳದಲ್ಲಿ ನೀವು?
ಆ ಮೇಳದಲ್ಲಿ ಕೇವಲ 2 ವರ್ಷ.
ಹಾಂ, ನಂತರ?
ನಂತರ ಸಾಲಿಗ್ರಾಮ ಮೇಳದಲ್ಲಿ ಕಾಳಿ ನಾವುಡ್ರ ಕಾಲದಲ್ಲಿ ನಾನು ಬಾಲಗೋಪಾಲ ವೇಷನಾಗಿದ್ದೆ.
ಹೌದಾ?
ನೌಡ್ರೊಟ್ಟಿ 3 ವರ್ಷ. ನೌಡ್ರು ತೀರಿ ಹೋದ್ಮೇಲೆ ಶಬರಾಯ ರೊಟ್ಟಿ, ನಾರಾಯಣ ಶಬರಾಯ ರೊಟ್ಟಿ 1 ವರ್ಷ.
ಹಾಂ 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 ಹಾಂ, ಈಗ ಯಾವ ಮೇಳದಲ್ಲಿದ್ದೀರಿ?
ಬಾಲಗೋಪಾಲ. ಈಗ ಪ್ರಸ್ತುತ ಸೂರಾಲ್ ಮೇಳ ಅಂತೇಳಿ. ಅಂದ್ರೆ ಸೂರಾಲ್ ಮೇಳ ಅಂತ ಹೇಳಿದ್ರೆ ಮಾಗಣೆಯ ದೇವಸ್ಥಾನ.
ಹೇಳಿದ್ರಲ್ಲ?
ಸೂರಾಲ್ ಮೇಳ ಅಂತ ಹೇಳಿದ್ರೆ ಮೊದಲಿತ್ತು 90-95 ವರ್ಷದಿಂದ ಸೂರಾಲ್ ಮೇಳ ಅಂತ ಹೇಳಿದ್ರೆ ದೊಡ್ಡ ಮೇಳ, ಗಜ ಮೇಳ.
ಓ ಹಾಂ ಹಾಂ
ಈಗಲಾದ್ರೂ ಮಾತಿಗಾರ ಯಾರು ಬಣ್ಣ ಸರಿ ಇಲ್ಲದೆ ಹೇಳುದುಂಟು, ಎಂತ ನಿನ್ನ ಬಣ್ಣ ಮಹಾರಾಯ, ಸೂರಾಲ್ ಅಣ್ಣಪ್ಪನ ಬಣ್ಣ ಅಂತಲೇ ಹೆಸರು.
ಓ ಹಾಂ ಹಾಂ
ಸೂರಾಲ್ ಮೇಳ ಅಂತ ಆ ಮೇಳದಲ್ಲಿ ಅಂದ್ರೆ ಈ ಎಲ್ಲ ಸ್ವಲ್ಪ ಸಣ್ಣ ಜವಾಬ್ದಾರಿ. ಅಂದ್ರೆ ಸಣ್ಣ ಜವಾಬ್ದಾರಿ ಅಂತ ಹೇಳಿದ್ರೆ ಯಾಕೆ ಹೇಳ್ತಿದ್ದೇನೆ ಕೇಳಿದ್ರೆ, ದೊಡ್ಡ ಜವಾಬ್ದಾರಿ ಹೊರಲಿಕ್ಕೆ ದೇವರಿದ್ದಾನೆ.
ಹೌದು.
ಆ ದೇವರು ನನ್ನ ತಲೆ ಮೇಲೆ ಯಾವುದೂ ಭಾರ ಹಾಕೋದಿಲ್ಲ. ಸಣ್ಣ ಜವಾಬ್ದಾರಿ ಹೊತ್ಕೊಂಡು ಮೇಳ ದೇವಸ್ಥಾನದ್ದು ಅದರ ಜವಾಬ್ದಾರಿ ಹೊತ್ಕೊಂಡು ನಾನು ಮೇಳದಲ್ಲಿ ಇದ್ದೇನೆ.
ಹೌದಾ? ನೀವು ಎಷ್ಟನೇ ವರ್ಷಕ್ಕೆ ನೀವು ಈ ಯಕ್ಷಗಾನಕ್ಕೆ ಒಂದು ಪಾದಾರ್ಪಣೆ ಮಾಡಿದ್ರಿ?
14ನೇ ವರ್ಷ.
ಹಾಂ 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 ಈಗ 2 ವರ್ಷದಿಂದ ಈ ಸೂರಾಲು ಮೇಳವನ್ನು ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ.
ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಜಮಾನರು ಬೇರೆ ಇದ್ದಾರೆ ದೇವಸ್ಥಾನ.
ಹಾಂ ಹಾಂ ಜವಾಬ್ದಾರಿ ನಿಮ್ಮದಾಗಿದೆ.
ನೋಡ್ಕೊಳ್ಳಿಕ್ಕೆ ಒಂದು ಜನ ಬೇಕು.
ಅದು ಹೇಗೆ ಜವಾಬ್ದಾರಿ ಯಾವ ರೀತಿ ಹೊತ್ತಿದ್ದೀರಿ, ಅಥವಾ ಏನು ಈ ಜವಾಬ್ದಾರಿಯಿಂದ ನೀವು ಯಾವತ್ತಾದರೂ ನಿಮಗೆ ಕಷ್ಟ ಅಂತ ಅನಿಸಿದೆಯಾ ಈ ಜವಾಬ್ದಾರಿ ನಿಮಗೆ?
ಕಷ್ಟ ಅಂತ ಹೇಳಿದ್ರೆ ಈ ಕೆಲವು ಸಲ ಈಗ ನಮ್ಮದು ಮೇಳ ಪ್ರಪ್ರಥಮ ಹೊರಟದ್ದು ಹೋದ ವರ್ಷ ಹರಕೆ ಆಟಗಳು ಕಡಿಮೆ. ಮತ್ತೆ ಯಾವುದಾದ್ರೂ ಕೇಳಿದ್ರೆ ಒಂದು ಮಗು ಇರಲಿ, ಒಂದು ತೆಂಗಿನ ಮರ ಇರಲಿ, ಯಾವುದೇ ಇರಲಿ, ನೆಟ್ಟು ಕೂಡಲೇ ಫಲ ಕೊಡುವುದಿಲ್ಲ. ಮಗು ಹುಟ್ಟಿದ ಕೂಡಲೇ ನಡ್ಲಿಕ್ಕೆ ಶುರು ಮಾಡುವುದಿಲ್ಲ.
ಒಂದು 4-5 ವರ್ಷ ಬೇಕಾಗ್ತದೆ, 2 ವರ್ಷ ಬೇಕಾಗ್ತದೆ.
ಹೌದು ಹೌದು.
ತೆಂಗಿನ ಮರವು ಹಾಗೆ ಫಲ ಕೊಡಬೇಕಾದ್ರೆ 3 ವರ್ಷ ಕಾಯಬೇಕಾಗ್ತದೆ.
ಹಾಂ ಹಾಂ
ಹೋದ ವರ್ಷ ಮೇಳ ಹೊರಟಾವಾಗ ಅಲ್ಲಲ್ಲಿ ಕೆಲವರು ಮೇಳದ ಸೆಟ್ ಬಗ್ಗೆ, ಅಂದ್ರೆ ಅವರಿದ್ದಾರೆ, ಇವರಿದ್ದಾರೆ, ಆ ಕಲಾವಿದರಿಲ್ಲ, ಈ ಕಲಾವಿದರಿಲ್ಲ ಅಂತ ಹೇಳಿ ಈ ಏನು ಮಾರ್ಕೆಟಿಂಗ್ ಕಲಾವಿದರು ಅಂತ ಜನರು ತಿಳ್ಕೊಳ್ತಾರೆ, ಯಾವ ದೊಡ್ಡ ಕಲಾವಿದರು ಅಂತ ತಿಳ್ಕೊಳ್ತಾರೆ. ಜನರಲ್ಲಿ ಏನಾಗಿದೆ ಕೇಳಿದ್ರೆ, ಬಯಲಾಟದವರು ಅಂತ ಹೇಳಿದ್ರೆ ಸಣ್ಣ ಕಲಾವಿದರು.
ಹೌದು.
ಬೇರೆ ಮೇಳದವರು ಅಂತ ಹೇಳಿದ್ರೆ ದೊಡ್ಡ ಕಲಾವಿದರು.
ಹೌದು ಹೌದು.
ಅವರನ್ನು ನಾವು ಏನು ದುಡ್ಡು ಕೊಟ್ಟು ನೋಡ್ತೇವೆ, ಅವರು ದೊಡ್ಡ ಕಲಾವಿದರು. ಬಯಲಾಟದಲ್ಲಿ ಅದೆಷ್ಟೋ ಪ್ರತಿಭೆಗಳು, ಕೆರೆ ಎಲೆಯ ಮರೆಯ ಕಾಯಿಗಳು, ಎಷ್ಟೋ ಪ್ರತಿಭೆಗಳಿದ್ದಾರೆ. ಆದರೂ ಜನರ ಮನೋಭಾವನೆ ಅಂತ ಬೇರೆ ಆಗಿದೆ.
ಹೌದು ಹೌದು.
ಹಾಗಾಗಿ ಬೇರೆ ಬಯಲಾಟದ ಮೇಳವನ್ನು ಸೂರಾಲ್ ಮೇಳ ಹೊಟ್ಟಾಗ ಸ್ವಲ್ಪ ಅಪಸ್ವರಗಳು ಬಂದಿತ್ತು.
ಹಾಂ ಹಾಂ.
ಮೇಳ ಹಾಗಾಗ್ತದೆ, ಹೀಗಾಗ್ತದೆ ಅಂತ. ಅದು ಏನು ಕೇಳಿದ್ರೆ, ನಾನು ನನ್ನ ಮೇಳ ಆಗಿದ್ದೆ, ಆ ಮೇಳ ನಂದಾಗಿದ್ದರೆ ಅದು ಏನೋ ಅರ್ಧಕ್ಕೆ ನಿಲ್ತಿತ್ತು, ಏನೋ ಅವ್ರು ಹೇಳ್ದಾಗ ಆಗ್ತಿತ್ತು. ಅದು ಏನು ಕೇಳಿದ್ರೆ, ಕ್ಷೇತ್ರ ದೊಡ್ಡದು, ದೇವ್ರ ಶಕ್ತಿ ದೊಡ್ಡದು, ಮಹಾಲಿಂಗೇಶ್ವರ ಅಮ್ಮನವರು.
ಹೌದು ಹೌದು.
ಹಾಗಾಗಿ ಮೇಳ ಅರ್ಧಕ್ಕೆ ನಿಲ್ಲಲಿಕ್ಕೆ ದೇವ್ರು ಬಿಡಲಿಲ್ಲ.
ಹಾಂ ಹಾಂ ಹಾಂ.
ದೇವ್ರು ಬಿಡಲಿಲ್ಲ. ಈ ವರ್ಷ ಎರಡನೇ ವರ್ಷ ತಿರುಗಾಟ, ಹೋದ ವರ್ಷಕ್ಕಿಂತ ಈ ವರ್ಷ ಜನರು ಏನು ಹೇಳ್ತಾರೆ ಕೇಳಿದ್ರೆ, ಸೂರಾಲ್ ಮೇಳ ಒಳ್ಳೇದುಂಟು, ಸೂರಾಲ್ ಮೇಳ ಒಳ್ಳೇದು.
ಚೆನ್ನಾಗಿ ಆಡ್ತಾರೆ, ನಾವು ಕೇಳಿದ್ದೀವಿ. ಯಾಕೆಂದರೆ ಒಳ್ಳೆ ಕಲಾವಿದರು ಇದ್ದಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಆಮೇಲೆ ಎಲ್ಲೋ ಒಂದು ಕಡೆ ಅಪಸ್ವರನೂ ಇದೆ ನಿಜವಾಗ್ಲೂ.
ಇದೆ, ಇದೆ. ಅದು ಹಾಗೆ ಅಲ್ವಾ? ಈಗ ಕತ್ಲೆ ಅಂದ್ರೂ ಕೂಡ ಬೆಳಕು ಬೇಕೇ ಬೇಕು. ಬೆಳಕನ್ನು ಗುರುತಿಸುವುದು ಹೇಗೆ? ಕತ್ಲೆಯಿಂದ. ಕತ್ಲೆಯನ್ನು ಗುರುತಿಸುವುದು ಬೆಳಕಿನಿಂದ. ಹಾಗೆ.
ಈಗ ನಿಮ್ಮ ನೋಡ್ತಾ ಇದ್ದೀವಿ ನಾವು, ಕಲಾವಿದರೆಲ್ಲ ಇಲ್ಲಿದ್ದಾರೆ. ಎಷ್ಟು ಜನ ಕಲಾವಿದರು ಇದ್ದಾರೆ ನಿಮ್ಮ ಮೇಳದಲ್ಲಿ?
ನಮ್ಮ ಮೇಳದಲ್ಲಿ ಇಡೀ ರಾತ್ರಿ ಆಟ ಅಂತ ಆದ್ರೆ ಇನ್ನೊಂದು ಎರಡು ಮೂರು ಜನ ಕಲಾವಿದರು ಬೇಕು, ನಾವು ಕಳಿಸ್ತೇವೆ ಬೇರೆ ಕಲಾವಿದರು. ಕಾಲಮಿತಿಗೆ ನಮ್ಗೊಂದು 15 ಜನ ಕಲಾವಿದರು ಸಾಕಾಗ್ತದೆ ಕಾಲಮಿತಿ ಆಟ.
ಹಾಂ ಹಾಂ ಹಾಂ.
ಹಾಗಾಗಿ 15 ಜನ ಕಲಾವಿದರು, ಹಿಮ್ಮೇಳದವರೆಲ್ಲ, ಕೆಲಸದವರು ಎಲ್ಲ ಸೇರಿ ಒಂದು 25 ಜನರ ಒಂದು ಟೀಮ್ ನಮ್ಮ.
ಓ ಹಾಂ ಹಾಂ. ಈಗ ನೀವು ಇವತ್ತೊಂದು ಕಡೆ, ನಾಳೆ ಒಂದು ಕಡೆ ಎಲ್ಲ ಇರ್ತೀರಿ. ಅಲ್ಲಿ ವ್ಯವಸ್ಥೆ ಒಂದೊಂದು ಕಡೆ ಒಂದೊಂದು ಥರ ಇರ್ತದೆ ನಿಮಗೆ. ಹಾಂ, ನೀವು ಅದಕ್ಕೆಲ್ಲ ಹೊಂದ್ಕೊಳ್ತೀರಾ ಅಥವಾ ಏನಾದರೂ ಒಂದು ನೋವಾಗತ್ತಾ, ಬೇಜಾರಾಗತ್ತಾ, ಆ ಥರ ಏನಾದ್ರು ಇರುತ್ತಾ?
ಇಲ್ಲ ಇಲ್ಲ, ಬೇಸರ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಹಿರಿಯವರನ್ನು ಮಾತಾಡಿದ್ದಾರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ.
ಹೌದು ಹೌದು.
ಹಲವು ಕಡೆ ಹಲವು ಜನರಿರ್ತಾರೆ.
ಹಾಂ ಹಾಂ.
ಯಾಕಂತ ಹೇಳಿದ್ರೆ ಜನರು ನನ್ನ ತೇರಿ ಅಂತ ಇನ್ನೊಬ್ರು ಇರ್ಬೇಕಂತಿಲ್ಲ.
ಹೌದೌದು.
ಅವ್ರ ತೇರಿ ನಮ್ಗೆ ಹಿಡಿಸ್ಬೇಕಂತಿಲ್ಲ, ನಮ್ಮ ತೇರಿ ಅವ್ರಿಗೆ ಹಿಡಿಸ್ಬೇಕಂತಿಲ್ಲ.
ಹಾಂ ಹಾಂ.
ಹಲವು ಜನರಲ್ಲಿ ಹಲವು ಹಲವು ಕಡೆ ಹಲವು ಜನರು ಇರ್ತಾರೆ. ಎಲ್ಲ ಜನರಿಗೆ ನಾವು ಅಡ್ಜಸ್ಟ್ಮೆಂಟ್ ಆಗ್ತೀವಿ, ಎಲ್ಲ ಜನರಿಗೆ ನಾವು ಹೊಂದಾಣಿಕೆ ಆಗ್ತೀವಿ. ಇನ್ನು ಕೆಲವರು ಏನು ಕೇಳಿದ್ರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಿದ್ದಂಥ ಜನರು. ಅಂದರೆ ಕೆಲವು ಜನರ ಮನೋಭಾವನೆ ಏನಿರ್ತದೆ ಕೇಳಿದ್ರೆ, ಮಾನವೋತ್ತಮ ದೇವ ಮಾನವ ಅಂತ.
ಹ್ಮ್ ಹ್ಮ್.
ಮಾನವ ಅಂತ ಹೇಳಿದ್ರೆ ಏನು ಕೇಳಿದ್ರೆ, ತನ್ನದು ತಂದು ತನ್ನ ಹೆಂಡತಿ ಮಕ್ಕಳು ತನ್ನ ಮನೆ ಅಷ್ಟೇ. ಮಾನವೋತ್ತಮ ಅಂತ ಹೇಳಿದ್ರೆ ತನ್ನಿಂದ ಇನ್ನೊಬ್ಬರಿಗೆ ಸ್ವಲ್ಪ ಕಷ್ಟ ಇದ್ರೆ ಸ್ವಲ್ಪ ನೆರವಾಗುದು. ದೇವ ಮಾನವ ಅಂತ ಹೇಳಿದ್ರೆ ತನಗೂ ಕಷ್ಟ ಇದ್ರು ಆ ಕಷ್ಟದಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡೋದು ಅಂತ ಜನರು ಇರ್ತಾರೆ. ಹಾಗಾಗಿ ಎಲ್ಲ ಜನರೊಟ್ಟಿಗೆ ನಾವು ಹೊಂದ್ಕೊಳ್ಬೇಕಾ.
ನಾವೀಗ ಯಕ್ಷಗಾನದಲ್ಲಿ ನೋಡಿದ್ವಿ, ನೀವೀಗ ಆಡಿದ್ರಿ ಯಕ್ಷಗಾನ, ಅದು ಪ್ರಸಂಗದಲ್ಲಿ ನೀವೀಗ ಎರಡು ಪಾತ್ರ ಮಾಡಿದ್ರಿ.
ಹೌದು.
ಎರಡೋ ಮೂರೋ ಪಾತ್ರ ಮಾಡಿದ್ರಿ.
ಎರಡು ಪಾತ್ರ.
ಎಲ್ಲ ಕಡೆನೂ ಮಾಡ್ತೀರಾ ಅಥವಾ ಸುಮ್ಮನೆ ಕೂತಿರ್ತೀರಾ?
ಅದು ಏನಾಗಿತ್ತು ಕೇಳಿದ್ರೆ, ನಮ್ಮ ಮೇಳ ಹೋದ ವರ್ಷ ಹೊರಡಬೇಕಾದ್ರೆ ಹಾಸ್ಯಗಾರರು ಇಂಥವ್ರು ಅಂತ ನಿರ್ಧಾರ ಮಾಡ್ಕೊಂಡಾಗಿತ್ತು. ಈಗ ಏನು ಕೇಳಿದ್ರೆ, ಕೆಲವರು ಮೊದಲು ಮೇಳದ ಯಜಮಾನರು ಏನು ಕೇಳಿದ್ರೆ, ಒಂದು ಪುಸ್ತಕದ ಮೇಲೆ ಬರ್ಸ್ಕೊಳ್ಳು, ಇಂಥ ಇಸ್ವಿ 24 25 ಸಾಲಿನ ತಿರುಗಾಟವು ಇಂಥ ಮೇಳದಲ್ಲಿ ಮಾಡ್ತೇನೆ ಅಂತ. ಈಗ ಜನರ ಒಂದು ಈ ಅವಿಶ್ವಾಸದಿಂದ ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಮಾಡಿಸ್ಕೊಳ್ಳುವಂತಾಗಿದೆ.
ಓ ಹಾಂ ಹಾಂ
ಹಾಗಾಗಿ ಹೋದ ವರ್ಷ ಒಬ್ಬ ಕಲಾವಿದರು ಅಂತ ನಾವು ಎಲ್ಲ ಹೆಚ್ಚಿನ ಕಲಾವಿದರು ಮಾತಿನ ಮುಖಾಂತರ ಮೇಳಕ್ಕೆ ಮಾಡ್ಕೊಂಡ್ವಿ. ಅದು ನಮ್ಮ ಅರಮನೆಯ ಅರಸರಾದಂಥ ಅಭಿಜಿತ್ ಜೈನ್ ಅವರಂತ ಅವ್ರು ನಮ್ಮ ಮೇಳಕ್ಕೆ ದೊಡ್ಡ ಮೇಳ ಆಗ್ಲಿಕ್ಕೆ ಕಾರಣವೇ ಅವರು. ನಾನು ಸಂಕಲ್ಪ ಮಾಡಿದ್ದು ಹೇಳಿದ್ದವರು ಮಾನವ ವಿಷಯದ ಅವ್ರು ಮಾಡಿಸಿದ್ರು. ಅದೇನೇ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ ಕೆಲವಕ್ಕೆಲ್ಲ ಕಲಾವಿದರು ಹೀಗೆ ಮಾಡಿದ್ರು. ಅದರಿಂದ ಏನಾಯ್ತು ಕೇಳಿದ್ರೆ, ಕೆಲವರು ಅಡ್ವಾನ್ಸ್ ತಗೊಂಡಿದ್ದವರು ಈ ಬಾರದೇ ಇದ್ರೆ ನಮ್ಮನ್ನು ಕೇಳುವವರು ಯಾರಿಲ್ಲ ಅಂತ. ಆ ರೀತಿಯ ಒಂದು ಇದಾಗಿತ್ತು. ಹಾಸ್ಯದ ಒಂದು ಕೊರತೆ ಇತ್ತು. ಕೊರತೆ ಇದ್ದಾವಾಗ ಒಂದು ದಿವಸ ಏನಾಗಿತ್ತು ಕೇಳಿದ್ರೆ, ಒಬ್ಬರು ಹಾಸ್ಯಗಾರರು ಅತಿಥಿ ಹಾಸ್ಯಗಾರಾಗಿ ಬರ್ತಿದ್ರು. ಅವ್ರು ಮೇಳ ಶುರುವಾಯಿತು. ಮೇಳ ಶುರು ಆದ ನಂತರ ಉಳ್ಳೂರು ಶಂಕರ್ ನಾಯಕ ಅಂತ ಹಾಲಾಡಿನವರು. ಮತ್ತೆ ಒಂದು ದಿವಸ ಸೂರಾಲು ಕ್ಷೇತ್ರ ಮಾಡ್ತೀವಿ ಪ್ರಸಂಗ ಹಾಸ್ಯ ಮಾಡೋರಿಲ್ಲ. ಅನಿವಾರ್ಯ ಕಾರಣವಾಗಿ ನಾನು ಹಾಸ್ಯ ಮಾಡೋದು ಅದಕ್ಕೆ ಯಾಕಂದ್ರೆ ನಾನು ಯಕ್ಷಗಾನಕ್ಕೆ ಧುಮುಕಿದ್ದೆ, ಬಂದದ್ದೇ ವೇಷ ಮಾಡಿ.
ಹೌದು ಹೌದು.
ಮತ್ತೆ ಆ ಪ್ರಸಂಗದ ಸ್ವಲ್ಪ ಅನುಭವ, ಸೂರಾಲು ಕ್ಷೇತ್ರ ಮಾಧ್ಯಮ 100 ಪ್ರಯೋಗ, ನೂರಾರು ಪ್ರಯೋಗ ನಾನು ಆಡಿಸಿದ್ದೇನೆ. ಮತ್ತೆ ನನ್ನದೇನಕ್ಕೆ ನಾನು ರಂಗಸ್ಥಳ ಭಾಗವತಿ ಮಾಡ್ತಿರುವಾಗಲೂ ಕಲಾವಿದರ ಮಾತಿನ ಬಗ್ಗೆ ನಾನು ಗಮನ ಕೊಡುವ. ಯಾಕಂತ ಹೇಳಿದ್ರೆ ನನ್ನ ಆಚೆ ಈಚೆ ದೃಷ್ಟಿಯಲ್ಲ, ಕಲಾವಿದರ ಮಾತಿನ ಇದನ್ನೇ ಅದು ಇದನ್ನು ಹೇಳಿಕೊಟ್ಟದ್ದು ಯಾರು ಕೇಳಿದ್ರೆ ನಮ್ಮ ಯಕ್ಷಗಾನ ಪ್ರಪಂಚದ ಒಂದು ಮೇರು ಶಿಖರ, ಇನ್ನು ಹುಟ್ಟಲಿಕ್ಕೂ ಇಲ್ಲ, ಹಿಂದೆ ಹುಟ್ಟಿದವರು ಇಲ್ಲ, ವಾಸುದೇವ ಸಾಮಗ್ರು ಅಂತ. ದಿವಂಗತ ವಾಸುದೇವ ಸಾಮಗ್ರು ಅವ್ರು ಏನು ಕೇಳಿದ್ರೆ ಅವರು ತನ್ನ ವೇಷ ಆದ ಕೂಡಲೇ ಎದುರು ಹೋಗಿ ಕುಳಿತುಕೊಳ್ತಿದ್ರು.
ನೋಡ್ಲಿಕ್ಕೆ.
ನೋಡ್ಲಿಕ್ಕೆ ಅದು ದೊಡ್ಡ ಸಮುದ್ರದ ಯಕ್ಷಗಾನ.
ಹೌದು ಹೌದು.
ಆ ಸಮುದ್ರವಾದ್ರೂ ಇನ್ನೊಬ್ಬರಿಂದ ಏನು ಬರ್ತದೆ, ಹೊಸ್ತನ ಏನು ಸಿಗ್ತದೆ, ಆ ರೀತಿ ಒಂದು ಗುಣಗಾನ. ಅದರಿಂದ ನಮ್ಮ ನಮ್ಮ ಮೇಲೆಲ್ಲ ಸ್ವಲ್ಪ ಪ್ರಭಾವ ಅಂತ ಹೇಳಿದ್ರೆ ಅವರ ಒಂದು ತೇರಿ, ಅವರ ನಡತೆ, ಅದು ಅವರ ನಡತೆ ಸ್ವಲ್ಪ ನೇರ ನೇರ ಹೇಳುವಂತ. ಹಾಗಾಗಿ ಆ ರೀತಿ ಒಂದು ಮನೋ ಇದು, ಆ ರೀತಿ ಒಂದು ಇದನ್ನು ನಡೆಯೋಣ.
ಈಗ ನಿಮ್ಮ ಇಲ್ಲಿ ಯಕ್ಷಗಾನದಲ್ಲಿ ನಿಮ್ಮ ಎಲ್ಲ ಕಲಾವಿದರು ಇದ್ದಾರೆ. ಎಲ್ಲ ಮನಸ್ಸು ಒಂದೇ ಥರ ಇರೋದಿಲ್ಲ, ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ, ಐದು ಬೆರಳು ಸಮ ಇರೋದಿಲ್ಲ. ಅದೇ ಥರ ನಿಮ್ಮ ಕಲಾವಿದರು ಏನಾದರೂ ನಿಮ್ಮ ಕಡೆ ಮುನಿಸ್ಕೊಂಡಿದ್ದು, ಅತ್ತೆ ಬಿಟ್ಟೋಗಿದ್ದು, ಆ ಥರದ್ದು ಏನಾದ್ರು ಇದೆಯಾ ನಿಮ್ಮ ಇದರಲ್ಲಿ?
ನಮ್ಮ ಮೇಳ ಅಂತಲ್ಲ, ಎಲ್ಲ ಮೇಳದಿರುತ್ತೆ. ಒಂದು ಮನೇಲಿ ಅಣ್ಣ ತಮ್ಮನೇ ಸರಿ ಇರುವುದಿಲ್ಲ. ಇದು ನಾವು ಹಲವು ಮಕ್ಕಳ, ಹಲವು ತಾಯಿಯಂದ್ರ ಮಕ್ಕಳನ್ನ.
ಎಲ್ಲರೂ ಸರಿ ಇರುವುದಿಲ್ಲ. ಹೇಳಿದಲ್ಲ, ಮೊದಲು ಹೇಳಿದೆ, ನಮ್ಮ ಸ್ವಭಾವ ಅವರು ಯಾವ ಬೇಕಾಗ್ತಿಲ್ಲ, ಅವ್ರ ಸ್ವಭಾವ ನಮ್ಗೆ ಯಾವ.
ಹೌದು ಹೌದು
ಹಾಗಾಗಿ ಇನ್ನು ಕೆಲವರು ಸಂಸ್ಥೆಗೆ ಒಳ್ಳೆಯದಾಗಿ, ಸಂಸ್ಥೆಗೆ ಪೂರಕವಾಗಿ ನಡೆಯುವವರು ಇದ್ದಾರೆ.
ಇರ್ತಾರೆ, ಹೌದು.
ಇನ್ನು ಕೆಲವರು ಅಂತ ಕೇಳಿದ್ರೆ, ನಮ್ಗೆ ಇವತ್ತಿನ ಸಂಬಳ ಬಂದ್ರೆ ಆಯಿತು,
ಮುಗೀತು, ಈಗ ಕಾಲನೇ ಹಾಗಿದೆ.
ನಮ್ಮ ಕೆಲಸ ಆಯಿತು ಅಂತ ಈ ರೀತಿ ನಡೆಯುವವರು ಇರ್ತಾರೆ.
ಹೌದು ಹೌದು
ಅವಾಗ ಏನ್ ಮಾಡ್ಕೊಳ್ಳೋದು ಕೇಳಿದ್ರೆ, ಒಂದು ತಕ್ಕಡಿ ಹಿಡಿದು ಎರಡು ಕಡೆ ತೂಗ್ಬೇಕಾಗ್ತದೆ.
ಹಾ ಹಾ ಹಾ
ಒಳ್ಳೆ ರೀತಿ ನಡೆಯೋರು ನೋಡುವವ್ರನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಳ್ಬೇಕಾಗ್ತದೆ. ಅದು ಹಾಗೆ ಅಲ್ವ, ಎಲ್ಲ ಕಡೆ ಹಾಗೆ ಅಲ್ಲ.
ಹಾ ಹಾ
ಸ್ವಲ್ಪ ನಮ್ದಾಯ್ತು ನಮ್ಮ ಕೆಲಸ, ಅವ್ರ ಹತ್ರ ನಾವು ಎಷ್ಟು ಬೇಕೋ ಅಷ್ಟೇ ಇರ್ಬೇಕಾಗ್ತದೆ.
ಹೌದೌದು
ಇದು ನೇರವಾಗಿ ನುಡಿಯುವಂತ ನಾನು ಮತ್ತೆ ಯಾರ ಬಗ್ಗೆ ವೈಯಕ್ತಿಕವಾಗಿ ಅಂತಲ್ಲ, ನನ್ನ ನಡೆ ನುಡಿ ಹಾಗೆ.
ಹೌದು. ಮತ್ತೆ ಇವತ್ತಿನ ಒಂದು ವಿಷಯ ಅಂದರೆ, ಇವತ್ತು ನಮ್ಮೂರಲ್ಲಿ ಯಕ್ಷಗಾನ ಮಾಡಿದ್ದೀರಿ ಅಲ್ವಾ? ಅದು ಆಕಸ್ಮಿಕವಾಗಿ ಮಾಡಿದ್ದೀರಿ.
ಹೌದೌದು.
ಏನು ಅನ್ನಿಸ್ತು ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸರಿ ಹೇಳ್ತೀರಾ?
ತುಂಬಾ ವೀಣಮ್ಮ, ನೀವೇ, ನಿಮಗೆ ಕೋಟಿ ಕೋಟಿ ಅಂತ ಹೇಳಿದ್ರೆ ಅದು ಹೇಳಲಿಕ್ಕಾಗುದಿಲ್ಲ. ನಿಮ್ಮನ್ನು ಯಾವ ಒಂದು ಶಬ್ದದಲ್ಲಿ ನಿಮಗೆ ಧನ್ಯವಾದ ಹೇಳಬೇಕಂತ ಶಬ್ದಕೋಶ ನಮ್ಗೆ ಶಬ್ದವೇ ಸಿಕ್ಕುದಿಲ್ಲ. ಒಂದು ಹೆಣ್ಣೆಂಗ್ಸಾಗಿ ಯಾರು ಮಾಡದಿದ್ದಂಥ ಒಂದು ಸಾಧನೆ.
ಹ್ಮ್ ಹ್ಮ್
ನಾನಿದ್ದೇನೆ, ಬನ್ನಿ, ನನ್ನಿಂದಾದ ಸಹಾಯ ಮಾಡ್ತೇನೆ, ಅದು ಒಂದು ದಿವಸದೊಳಗೆ.
ಅದು ನನಗೂ ಗೊತ್ತಿರಲಿಲ್ಲ ನಿಜವಾಗ್ಲೂ, ಆಕಸ್ಮಿಕನೇ ಇದು. ನನಗೂ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಆದರೆ ಯೂಟ್ಯೂಬಲ್ಲಿ ಮತ್ತು ಯಾವಾಗಲೂ ಯಕ್ಷಗಾನ ನೋಡ್ತಾ ಇರ್ತೀನಿ. ನಾನು ಯಕ್ಷ ಅಭಿಮಾನಿನೂ ಹೌದು. ಮತ್ತು ಹಾಸ್ಯವನ್ನೆಲ್ಲ ನೋಡ್ತಾ ಇರ್ತೀನಿ ನಾನು. ತಕ್ಷಣ ಏನು ಅನ್ನಿಸ್ತು, ದೇವ್ರಿಗೆ ಆ ಥರ ಇಚ್ಛೆ, ದೈವೇಚ್ಛೆ ಅನ್ನೋದು ಸುಳ್ಳಲ್ಲ, ಇತ್ತು ಅನ್ಸುತ್ತೆ. ಮತ್ತು ಅದಕ್ಕೆ ಸರಿಯಾಗಿ ಪೂರಕವಾಗಿ ಇವತ್ತು ನಮ್ಮೂರಲ್ಲಿ ಬಂದು ಯಕ್ಷಗಾನ ಆಡೋ ಥರ ಆಗಿದೆ ನಿಮಗೂ.
ಹೌದು.
ಒಳ್ಳೇದಾಗಲಿ ನನ್ನ ಕಡೆಯಿಂದ. ಆಮೇಲೆ ಇವತ್ತಿಂದು ಊಟ ಉಪಚಾರ ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ನಮ್ಮ ಊರಿನ ಪರವಾಗಿ ಏನಾದ್ರು ಮಾತಾಡೋದಿದೆಯಾ ನೀವು?
ಊರಿನ ಗ್ರಾಮಸ್ಥರಿಗೆ ಆದರ್ಶಪ್ರಾಯದ ಮಾದರಿಯ ರೂಪದವ್ರು ನೀವು.
ಹ್ಮ್ ಹ್ಮ್
ಎಲ್ಲ ಗ್ರಾಮಸ್ಥರಿಗೆ ಹೇಳೋದಕ್ಕೆ ಇದರಲ್ಲಿ ಯಾರನ್ನು ಗುರುತಿಸಿ ಹೇಳುವಂಥದ್ದಿಲ್ಲ.
ಹೌದೌದು.
ಎಲ್ಲರೂ ಹೇಗೆ ನಿಮ್ಮ ಹಾಗೆ ಒಂದು 10 ಕೈ ಜೋಡಣೆ ಆದರೆ, ಇದರಲ್ಲಿ ನಿಮ್ಮದು 100ರಲ್ಲಿ 100 ಕೆಲಸ, ನೀವು 10 ಕೈ ಜೋಡಣೆ ಆಯ್ತು, 100ರಲ್ಲಿ 10 ಕೆಲಸ ಮಾಡೋದು ಸಾಕು. ಎಲ್ಲರೂ ನಿಮ್ಮ ಹಾಗೆ ಸಪೋರ್ಟ್ ಮಾಡಲಿ, ಸಹಾಯ ಮಾಡಲಿ, ನಿಮ್ಮೊಂದಿಗೆ ತೊಡಗಿಸಿಕೊಳ್ಳಿ ಅಂತ ನಾನು ಗ್ರಾಮಸ್ಥರಿಗೆ ಹೇಳ್ತೇನೆ. ಗ್ರಾಮಸ್ಥರ ಬಗ್ಗೆ ಸಂತೋಷವಾಗಿದೆ.
ತುಂಬ ಧನ್ಯವಾದಗಳು. ನಮಗೂ ನಿಮ್ಮ ಮೇಳದಲ್ಲಿ ಯಕ್ಷಗಾನ ನೋಡಿ ತುಂಬ ತುಂಬ ಖುಷಿ ಆಯಿತು. ಎಲ್ಲ ಕಲಾವಿದರು ಸಹ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು, ಯಕ್ಷಗಾನ ಮಾಡಿದರು, ತುಂಬ ಚೆನ್ನಾಗಿ ಆಟ ಆಡಿದರು. ಇದೇ ಥರನೇ ದೇವರ ಅನುಗ್ರಹ ಸಹ ಇರಲಿ. ಗಣಪತಿನ ಇಲ್ಲೇ ಕೂರಿಸಿದ್ದೀರಿ ನೀವು ಅಲ್ವಾ? ಒಳ್ಳೆಯದಾಗಲಿ. ಮುಂದೂ ಸಹ ಈ ಸೂರಾಲು ಮೇಳ ಅನ್ನುವಂಥದ್ದು ಯಾವಾಗಲೂ ಒಳ್ಳೆಯದಾಗಲಿ. ನಿಮ್ಮ ದೇವರು ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸಲಿ ಅಂತ, ಹಾಗೆಯೇ ಎಲ್ಲ ಕಲಾವಿದರು ಸಹ ನಿಮ್ಮ ಜೊತೆಗಿರಲಿ, ಒಳ್ಳೆಯದಾಗಲಿ ಅಂತ ನಾನು ಸಹ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಒಂದು ವೀಕ್ಷಕರಿಗೆ ಏನಾದ್ರು ಕೊನೆಯದಾಗಿ ಹೇಳೋದಿದ್ದರೆ ಹೇಳಿ ನೀವು.
ವೀಕ್ಷಕರಿಗೆ ಅಂತ ಹೇಳುವುದಂತ ಹೇಳಿದ್ರೆ, ನಿಮ್ಮ ಆದರ್ಶ ಎಲ್ಲ ಜನರಿಗಾಗಲಿ, ಗಂಡಸರಿರ್ಬೋದು, ಹೆಂಗಸರಿರ್ಬೋದು, ಮಕ್ಕಳಿರ್ಬೋದು, ಎಲ್ರಿಗಾಗಲಿ. ಯಾಕಂತ ಹೇಳಿದ್ರೆ ಒಂದು ಊರಲ್ಲಿ ಈಗ ನಾವು ಈ ಕಲೆಕ್ಷನ್ ಆಟ ಮಾಡೋದು ಬಹಳ ಕಷ್ಟ.
ಹೌದು ಹೌದು.
ಅಲ್ಲಿ ಹೋಗಿ ಎಂತಕ್ಕೆ ಇದನ್ನು ನಾವು ತುಂಬ ಈ ಕೆಲವು ಕಡೆ ಯಾರು ಒಂದು ದಿವಸ ಯಕ್ಷಗಾನ ಬಂದ್ಕೊಂಡು ಹೋಯ್ ನಮ್ಮೂರಲ್ಲಿ ಒಂದು ಆಟ ಮಾಡಿ ಮರ್ರೆ, ನಾವೆಲ್ಲ ಇದು ಮಾಡ್ತೇವೆ ಅಂತ ಹೇಳೋರಿಲ್ಲ. ಆ ಎಂತ ಕೇಳಿದ್ರೆ ಆ ಯಕ್ಷಗಾನದ ವಾತಾವರಣದಲ್ಲಿ ನುಗ್ಗಿ ಏನೋ ಇದ್ದಿರ್ತಾರೆ. 3 ದಿವಸ ಹೋದ ಕೂಡಲೇ ಆ ಬನ್ನಿ ಅಂತ ಹೇಳಿರ್ತಾರೆ. ಆದರೆ ನಾವು ಆ ದಿವಸ ಹೋದವಾಗ ನಮ್ಗೆ ಅಲ್ಲಿ ಎಷ್ಟೋ ತೊಂದರೆ ತಾಪತ್ರ ಆಗಿದೆ.
ಹೌದು ಹೌದು.
ಆದರೆ ನೀವೇನು ಮಾತಾಡಿದ್ರು, ಒಂದು ದಿವಸದೊಳಗೆ ಏನು ವ್ಯವಸ್ಥೆ ಮಾಡಬೇಕಾಗಿತ್ತು, ನಿಮ್ಮ ಹಾಗೆ ಹೀಗೆ ಒಂದು 100 ಜನ ಇದ್ರಂತಾದ್ರೆ ಎಲ್ಲ ಮೇಳಗಳು ತಿರುಗಾಟ ಮಾಡೋದೇ ಕಷ್ಟ ಅಲ್ಲ. ಹಾಗಾಗಿ ನಿಮ್ಮ ಒಳ್ಳೆತನ ಎಲ್ಲ ಜನರಿಗೆ ಆದರ್ಶ ಆಗಲಿ.
ದೊಡ್ಡ ಮಾತು. ದೊಡ್ಡ ಮಾತು. ಆದರೂ ಸಹ ಒಳ್ಳೆ ಅವು ನಿಜ. ಯಾಕೆಂದ್ರೆ ಎಲ್ಲರಿಗೂ ಮನ್ಸು ಬರಲಿ ಅಂತ ನೀವು ಕೇಳ್ಕೊಳ್ತಾ ಇದ್ದೀರಿ. ಅದರ ಬಗ್ಗೆ ನಮ್ಮ ಸಹಮತಿ ಇದೆ, ಹೇಳಿ.
ಮತ್ತೆಂತ ಕೇಳಿದ್ರೆ, ನಮ್ಮಿಂದ ಕಲಾವಿದರಿಂದ ನಾವು ಮೊದಲು ಕೇಳ್ಕೊಳ್ಳೋದು ಏನು ಕೇಳಿದ್ರೆ, ನಿಮ್ಮಿಂದ ಯಾವ ತೊಂದರೆ ಆಗಿದೆ ಅಂತಲ್ಲ, ನಮ್ಮ ಕಲಾವಿದರಿಂದ ಏನಾದರೂ ಲೋಪದೋಷ ತೊಂದರೆ ಆಗದಿದ್ರೆ ನೀವು ನಮ್ಮನ್ನು ಕ್ಷಮಿಸಿ.
ಇಲ್ಲ.
ನಿಮ್ಮಿಂದ ನಮ್ಗೆ ಏನೂ ತೊಂದರೆ ಆಗಲ್ಲ. ಏನು ಮನೆಯವರಂತೆ ಮನೆ ಮಕ್ಕಳಂತೆ ಚೆನ್ನಾಗಿ ನೋಡ್ಕೊಂಡಿದ್ರು ಕಲಾವಿದರು ಹೇಳಿದ್ರು. ನಾನು ಹಗಲಿರಲಿಲ್ಲ. ಕಲಾವಿದರಿಗೆ ಭಾಳ ಆಧಾರ ಆತಿಥ್ಯ ನೋಡ್ಕೊಂಡಿದ್ರಮ್ಮ, ಭಾಳ ಇದು ಮಾಡಿದ್ರು ಅಂತ ಹೇಳಿದ್ರು. ಅದೇ ರೀತಿ ಈ ಮನಸ್ಸು ನಿಮಗೆ ಯಾವಾಗಲೂ ಕೊಡಲಿ ದೇವರು. ಕೊಡುವಂಥ ಕೈ ದೊಡ್ಡದೇ ಇರಲಿ. ಯಾಕಂತ ಹೇಳಿದ್ರೆ ಕೊಡುವಂಥ ಕೈಗಳಿಗೆ ಅದು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಹಾಗೆ ಹಾಗೆ ನಾವು ಸಣ್ಣದ್ರಲ್ಲಿ ಒಂದು ಈ ಮನಃಶಾಸ್ತ್ರ ಹೇಳ್ತಾರಲ್ಲ, ಈ ನಾವು ಸೈಕಾಲಜಿಸ್ಟ್ ಡಾಕ್ಟ್ರಲ್ಲಿ ಹೋದಾಗ ಹೇಳ್ತಾರೆ, ಅವ್ರು ಏನು ವೀಕ್ನೆಸ್ ಅವ್ನು ನೋಡ್ಕೊಳ್ಳೋ ಗೊತ್ತಾಗ್ತದೆ, ಇದು ಈ ಕೈ ಇದೇ ರೀತಿ, ಈ ಕೈ. ಹಾಗಾಗಿ ನಿಮ್ದು ಏನು ಕೇಳಿದ್ರೆ ತುಂಬಿದ ಕೊಡ ನಿಮ್ಮ ಥರನೇ ಎಲ್ಲರೂ ಜನರು ಇದೇ ನಿಮ್ಮ ಮಾರ್ಗದರ್ಶನದಂತೆ ನಡೀಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ತುಂಬ ಧನ್ಯವಾದಗಳು. ನಿಮಗೂ ಸಹ ಒಳ್ಳೆಯದಾಗಲಿ. ಜಲದುರ್ಗಾಂಬ ದೇವಿ ನಿಮಗೂ ಸಹ ಒಳ್ಳೇದ ಮಾಡಲಿ. ಇದೇ ಥರ ಮೇಳ ನಾ ಹೇಳ್ದ ಹಾಗೆ ಚೆನ್ನಾಗಿ ಯಾವಾಗಲೂ ಚೆನ್ನಾಗಿ ನಡೀತಾ ಇರಲಿ. ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು.
ಒಂದು ದಿವಸ ನಮ್ಮೂರಿಗೆ ಬನ್ನಿ, ನಮ್ಮ ಕ್ಷೇತ್ರವನ್ನು ನಿಮಗೆ ಸಂದರ್ಶನ ಮಾಡ್ತೇನೆ ಅಂತ ಹೇಳ್ತಾ
ಧನ್ಯವಾದಗಳು, ಧನ್ಯವಾದಗಳು.
ಮುಗಿಸ್ತೇನೆ.